ವೀಕ್ಷಕ ಬಂಧುಗಳಿಗೆ ನಮಸ್ಕಾರ. ನಾನು ಹರಿಹರಪುರ ಮಂಜುನಾಥ್. ನಮ್ಮ ವಾಹಿನಿಯಲ್ಲಿ ಈಗಾಗಲೇ ಸುಬ್ಬಣ್ಣ ಅವರ ಸಂಖ್ಯಾಶಾಸ್ತ್ರದ ಬಗ್ಗೆ, ಜ್ಯೋತಿಷ್ಯದ ಬಗ್ಗೆ ಹಾಗೂ ರಾಜ್ಕುಮಾರ್ ಅವರ ಅಭಿಮಾನದ ಬಗ್ಗೆ, ಕನ್ನಡ ಚಲನಚಿತ್ರ ರಂಗದ ಬಗ್ಗೆ ಎರಡು ಸಂಚಿಕೆಗಳಲ್ಲಿ ಮಾತಾಡಿಸಿದ್ದೀನಿ. ಇವತ್ತು ಭಗವದ್ಗೀತೆಯ ಎರಡು ಶ್ಲೋಕಗಳು ರಾಜ್ಕುಮಾರ್ ಅವರ ಚಿತ್ರಗಳಲ್ಲಿ, ಸನ್ನಿವೇಶಗಳಲ್ಲಿ, ಪಾತ್ರಗಳಲ್ಲಿ ಹಾಗೂ ರಾಜ್ಕುಮಾರ್ ಅವರ ನಿಜ ಜೀವನದ ವ್ಯಕ್ತಿತ್ವದಲ್ಲಿ ಹೇಗೆ ಅಡಕವಾಗಿದೆ ಅನ್ನೋದನ್ನು ಹೇಳೋದಕ್ಕೆ ಸುಬ್ಬಣ್ಣನವರು ನಮ್ಮ ಸ್ಟುಡಿಯೋಗೆ ಬಂದಿದ್ದಾರೆ. ನಮಸ್ಕಾರ ಸುಬ್ಬಣ್ಣನವರಿಗೆ.
ನಮಸ್ಕಾರ ಹರಿಹರ ಮಂಜುನಾಥ್ರವ್ರಿಗೆ ಹಾಗೂ ಮೋಹನ್ ಅವ್ರಿಗೆ, ಸಮಸ್ತ ವೀಕ್ಷಕರಿಗೂ ನನ್ನ ಪ್ರಣಾಮಗಳು. ಈ
ಇತ್ತೀಚೆಗೆ ನಾವು ಫೋನಲ್ಲಿ ಮಾತಾಡಿದಾಗ ನೀವು ಒಂದು ಅಪರೂಪದ ವಿಷಯ ಹೇಳಿದ್ರಿ, ರಾಜ್ಕುಮಾರ್ ಅವರ ವ್ಯಕ್ತಿತ್ವದ ಬಗ್ಗೆ ಹಾಗೂ ಅವರ ಚಿತ್ರ ಜೀವನದ ಕೆಲವು ಪಾತ್ರಗಳು, ಸನ್ನಿವೇಶಗಳ ಬಗ್ಗೆ. ನಾನು ಎರಡು ಭಗವದ್ಗೀತೆಯ ಶ್ಲೋಕಗಳನ್ನು ಆಧರಿಸಿ ಒಂದು ಸಂಚಿಕೆ ಮಾತಾಡಬೇಕು ಅಂತ ಇದ್ದೀನಿ. ತುಂಬ ಉಪಯುಕ್ತವಾದ ಮಾಹಿತಿ, ಅದನ್ನು ವೀಕ್ಷಕರಿಗೆ ತಲುಪಿಸ್ಬೇಕು ಅಂತ ಇದ್ದೀನಿ ಅಂತ ಹೇಳಿದ್ರಿ. ಅದನ್ನು ಇವತ್ತು ವೀಕ್ಷಕರಿಗೆ ತಲುಪಿಸೋಣ.
ನಮಸ್ತೆ. ಈಗ ಪ್ರಪ್ರಥಮವಾಗಿ ನಾನು ಒಂದು ಇಬ್ಬರು ಮೂರು ಜನ ಅಲ್ಲಿ ಕಾಮೆಂಟ್ ಹಾಕಿರೋರನ್ನ ಕ್ಷಮೆ ಕೇಳಬೇಕು. ನಾನು ಒಂದು ವಯೋಸಹಜವಾಗಿ ಒಂದೆರಡು ತಪ್ಪುಗಳನ್ನು ಮಾಡಿಬಿಟ್ಟೆ ಹೋದ ಸಂಚಿಕೆಯಲ್ಲಿ. ಏನಪ್ಪ ಅಂತಂದರೆ, ಕಲ್ಪನಾ ಥಿಯೇಟ್ರಲ್ಲಿ ಆಪರೇಷನ್ ಡೈಮಂಡ್ ರಾಕೆಟ್ ಇದು ಫಸ್ಟ್ ಡೇ ಬಿಡುಗಡೆ ಆಯಿತು. ನಾನು ಸಾಗರ್ ಥಿಯೇಟ್ರ್ ಅಂತ ಹೇಳಿದೆ. ದಯವಿಟ್ಟು ನನ್ನ ಅವರು ಕ್ಷಮಿಸಬೇಕು. ಮತ್ತು ಅವರ ಒಂದು ಜ್ಞಾಪಕ ಶಕ್ತಿಗೆ ನನ್ನ ಪ್ರಣಾಮ. ನನಗಿನ್ನ ಅವರು ದೊಡ್ಡ ರಾಜ್ಕುಮಾರ್ ಭಕ್ತರು ಅಂತ ನಾನು ಒಪ್ಕೊತೀನಿ ಆವಾಗ. ಇದ್ರ ಜೊತೆಗೆ ಅಲ್ಲಿ ಮೊದಲನೇ ದಿನ ಸಿನಿಮಾಗೆ ನಾವು ಹೋದಾಗ ಸಿನಿಮಾ ಎಲ್ಲಿ ನೋಡ್ತಾ ಇದ್ವಿ, ಅಲ್ಲಿಗೆ ಕಾಸುಗಳನ್ನ ನೆರೆಸೋರು. ಅದ್ಯಾರೋ ಒಬ್ಬ ವ್ಯಕ್ತಿ ಅವತ್ತು ಕೋಲ್ ಹಿಡ್ಕೊಂಡು ಡ್ಯಾನ್ಸೇ ಮಾಡ್ತಾ ಇದ್ದ ಬಾಲ್ಕನಿನಲ್ಲಿ. ಆ ಆಪರೇಷನ್ ಡೈಮಂಡ್ ರಾಕೆಟ್ ಸಿನಿಮಾ ನೋಡಿದಾಗ ಡ್ಯಾನ್ಸ್ ಮಾಡ್ತಾ ಇದ್ದ. ಸರಿ, ಇದೆಲ್ಲ ಆದಮೇಲೆ ನನಗೆ ಕೆಲವು ವಿಚಾರಗಳನ್ನ ಬಿ ಸಂಸ್ಕೃತವಾಗಿ ಅಥವಾ ದೈವಿಕವಾಗಿ ಅವರ ಸಂಬಂಧಗಳ ಬಗ್ಗೆ ಮಾತಾಡಬೇಕು ಅಂತ ಅನ್ನಿಸ್ತು. ಹಾಗಾಗಿ ನಿಮ್ಮನ್ನು ಕೇಳಿಕೊಂಡೆ ನಾನು. ಇವತ್ತಿನ ಸಂಚಿಕೆನ ಎಲ್ಲರೂ ನೋಡಿದ್ರೆ ನನಗೆ ಬಹಳ ತೃಪ್ತಿ ಆಗುತ್ತೆ. ಈಗ ರಾಜ್ಕುಮಾರ್ ಅಂತಕ್ಕಂಥ ಒಬ್ಬ ವ್ಯಕ್ತಿ ಅಂದರೆ ಅವರು ಮೇರು ಪರ್ವತ ಅಂತ ಎಲ್ಲ ಹೇಳ್ತಾ ಇರ್ತಾರೆ, ಎನ್ಸೈಕ್ಲೋಪೀಡಿಯಾ ಅವರು, ವಿಶ್ವಕೋಶ. ಅವ್ರ ಬಗ್ಗೆ ಮಾತಾಡೋದು ಅಂದರೆ ಅಷ್ಟು ಸುಲಭ ಸಾಧ್ಯವಾದ್ದಲ್ಲ ಅದು. ಸುಮಾರು ಹನ್ನೆರಡು ವರ್ಷಗಳ ಕಾಲ ಅದನ್ನು ಓದಿ ಮಾಡಿ ಪಿ ಎಚ್ ಡಿ ತೊಗೊಂಡು ಗೋಲ್ಡನ್ ಲೋಟಸ್ ಅವಾರ್ಡ್ ತೊಗೊಂಡಂಥ ಶ್ರೀ ರುಕ್ಕೋಜಿಯವರೇ ಕೆಲವು ಕಡೆ ಹೇಳ್ತಾರೆ, ನನಗೆ ಕೆಲವೆಲ್ಲ ವಿಷಯಗಳು ಸಿಕ್ಕಲಿಲ್ಲ ಅಂತ.
ಇತ್ತೀಚೆಗೆ ಹೋದ ವರ್ಷ ಅಂತ ಕಾಣುತ್ತೆ, ಅಲ್ಲಿ ಮಂತ್ರಾಲಯದ ಗುರುಗಳು ಒಂದು ಮಾತನ್ನು ಹೇಳ್ತಾರೆ.
ಹ್ಞೂ
ಅದು ವಾಟ್ಸಾಪ್ನಲ್ಲಿ ಬಂದಿತ್ತು, ಸುಮಾರು ಜನ ನೋಡಿರ್ಬೋದು ವೀಕ್ಷಕರಲ್ಲಿ. ಅವರು ಕಣ್ಣು ಮುಚ್ಚಿ ಕುಳಿತುಕೊಂಡ್ರೆ ಶ್ರೀಗಳವ್ರಿಗೆ Rajkumar ಕಾಣಿಸ್ತಾನೆ ನನಗೆ, ಅವ್ರ ಪ್ರತಿಮೆಯನ್ನು ಮಾಡಬೇಕು ಅಂತ ಹೇಳಿದ್ದಾರೆ.
ಹ್ಞೂ ಹ್ಞೂ ಹ್ಞೂ
ಅಂಥ ದೊಡ್ಡ ವ್ಯಕ್ತಿಗಳ ಮುಂದೆ ನಾನು ಪ್ರೈಮರಿ ಕ್ಲಾಸ್ ಹುಡುಗ ಆಗೋಗ್ಬಿಟ್ಟೆ ಇವತ್ತು. ನಾನು ಮಾತಾಡೋದು ಅಂದರೆ ಏನು ಮಾತಾಡಬೇಕು ಅಂತ ಇರಲಿ.
ಹ್ಞೂ
ಆವಾಗಿನ ಕಾಲದ್ದು ನಮ್ಮ ಚಿತ್ರಗಳು ನಾವು ನೋಡ್ತಾ ಇದ್ದಿದ್ದು, ಮಾಡ್ತಾ ಇದ್ದಿದ್ದು ಮಾಡುವಾಗ ಬಂಗಾರದ ಮನುಷ್ಯ ಚಿತ್ರ ಬರೋದಕ್ಕಿಂತ ಮುಂಚೆ ಮಾ ಇದು ಮಣ್ಣಿನ ಮಗ ಅಂತ ಒಂದು ಸಿನಿಮಾ ಬಂದಿತ್ತು.
ಹ್ಞೂ ಹೌದು.
ಆ ಮಣ್ಣಿನ ಮಗ ಸಿನಿಮಾ I T ಐನಲ್ಲಿ ಮಾಡೋ ಕೆಲಸ ಮಾಡ್ತಕ್ಕಂಥ ಕಾರ್ಮಿಕರೇ ತೆಗೆದ್ರು ಅಂತ ನನಗೆ ಸರಿಯಾದ ಮಾಹಿತಿ ಇಲ್ಲ.
ಹ್ಞೂ
ಆರು ಲಕ್ಷ ರೂಪಾಯಿ ಖರ್ಚು ಮಾಡಿ ಅದನ್ನು ಯಾರಿಗೋ ಮಾರಿಬಿಟ್ರು ಸಿನಿಮಾನ.
ಹ್ಞೂ
ಅದು ಕಪಾಲಿ ಥಿಯೇಟ್ರಲ್ಲಿ ನೂರು ದಿನ ಓಡೋಯ್ತು.
ಹೌದು.
ಕಪಾಲಿ ಥಿಯೇಟ್ರ್ ಅಂದರೆ ಆಗಿನ ಕಾಲಕ್ಕೆ ಬೃಹದಾಕಾರ ಅದು.
ಹೌದು.
ಅಲ್ಲಿ ನೂರು ದಿನ ಓಡಿತು. ಆಮೇಲೆ ಬಂಗಾರದ ಮನುಷ್ಯ ಚಿತ್ರ ವಿಚಾರ ಹೇಳಬೇಕು ಅಂತ ಹೇಳಿದ್ರೆ, ಬಂಗಾರದ ಮನುಷ್ಯ ಇದು ಎಲ್ರಿಗೂ ಗೊತ್ತೋ ಇಲ್ಲೋ, ಅದು ರಿಲೀಸ್ ಆಗಬೇಕಾಗಿದ್ದು ಸಾಗರ್ ಥಿಯೇಟ್ರಲ್ಲಿ.
ಹ್ಞೂ
ಈ ಕಡೆ ಸ್ಟೇಟ್ಸ್ ಥಿಯೇಟ್ರಲ್ಲಿ ನಾಗರಾವ್ದು ಪೋಸ್ಟ್ರು ಕೂಡ ಹಾಕ್ಬಿಟ್ಟಿದ್ರು ನಾನು ಕಂಡಂತೆ.
ಹ್ಞೂ ಹ್ಞೂ
ಇದು ಕೆಲವು ವೈಯಕ್ತಿಕ ನನ್ನ ಅಭಿಪ್ರಾಯಗಳನ್ನ ಯಾರೂ ತಪ್ಪಾಗಿ ಭಾವಿಸ್ಬಾರ್ದು.
ಹ್ಞೂ
ಯಾರಿಗಾರ ಮನಸ್ಸಾಗಿ ನೋವಿಸಿದ್ರೆ ನಾನು ದಯವಿಟ್ಟು ಕ್ಷಮಿಸ್ಬೇಕು ನನಗೆ. ನನ್ನ ವೈಯಕ್ತಿಕ ಅಭಿಪ್ರಾಯಗಳನ್ನ ನಾನು ಹೇಳ್ತಾ ಇರ್ತೀನಿ.
ಹ್ಞೂ
ಕೆಲವರಿಗೆ ಇಷ್ಟ ಆಗ್ಬೋದು, ಇಷ್ಟ ಆಗದೆ ಇರ್ಬೋದು.
ಹ್ಞೂ
ಅದು ಕೊನೆಯ ಗಳಿಗೆಯಲ್ಲಿ ಅದು ಚೇಂಜ್ ಆಗಿ ಈ ಸ್ಟೇಟ್ಸ್ ಥಿಯೇಟ್ರಲ್ಲಿ ರಿಲೀಸ್ ಆಯಿತು ಬಂಗಾರದ ಮನುಷ್ಯ.
ಹೌದು.
ಇಲ್ಲಿ ಇನ್ನೊಂದು ವಿಚಾರ ಹೇಳಬೇಕಂದ್ರೆ, ನಾನು ಕೆ ಸಿ ಎನ್ ಚಂದ್ರಶೇಖರ್ ಇಬ್ಬರು ಕ್ಲಾಸ್ಮೇಟ್ಸು.
ಹ್ಞೂ ಹ್ಞೂ
ಆತ ತುಂಬ ನನಗೆ ಆತ್ಮೀಯ ಅಲ್ಲದೇ ಇದ್ರೂ ಕೂಡ ಹೋಗೋ ಬರೋ ಮಾತಾಡ್ತಾ ಇದ್ವಿ.
ಹ್ಞೂ
ಆದರೆ ಯಶಸ್ಸಾದಮೇಲೆ ಅವನು ಒಂದು ಫಿಯೇಟ್ ಕಾರ್ ತೊಗೊಂಡ.
ಹ್ಞೂ
ಫಿಯೇಟ್ ಕಾರ್ ತೊಗೊಂಡು ತಿರುಪತಿಗೆ ಹೋದ ಅವನು. ಇದು ಬಂಗಾರದ ಮನುಷ್ಯದ ವಿಚಾರವಾಗಿ ನಡೆದಂಥ ಒಂದು ವಿಶೇಷವಾದ ಘಟನೆಗಳು. ಆಮೇಲೆ ನಾನು ತೀರಾ ಚಿಕ್ಕೋನು, ನನಗೆ ಇನ್ನೂ ಅಷ್ಟು ಸಿನಿಮಾಗಳ ಬಗ್ಗೆ ಗೊತ್ತಿಲ್ಲ. ನನ್ನ ಮೂರನೇ ಅಣ್ಣ ಪ್ರಭಾಕರ್ ಅಂತಿದ್ದ, ಅವನು ಸ್ವಲ್ಪ ಈ ನಟನೆಗಳು ಮಾಡಿ ತೋರಿಸೋನು ಮನೆಯಲ್ಲಿ.
ಹ್ಞೂ ಹ್ಞೂ
ಆವಾಗ ಜಗಮೆಚ್ಚಿದ ಮಗ ಚಿತ್ರ ಬಂತು.
ಹ್ಞೂ
ಜಗಮೆಚ್ಚಿದ ಮಗ ಚಿತ್ರ ನೋಡ್ಕೊಂಬಂದ್ಬಿಡೋದು, ಅದರೊಳಗಡೆ ಕಟ್ಟಾಕಿರ್ತಕ್ಕಂಥ ಸರಪಳಿಲಿ ಕಟ್ಟಾಕಿರ್ತಕ್ಕಂಥ ದೃಶ್ಯನ ಅವನು ಬಿಡಿಸ್ಕೊಳ್ಳೋ ಥರ ತೋರಿಸೋದು ನಮ್ಮ ಮನೇಲಿ. ನಾನು ಚಿಕ್ಕ ಹುಡುಗ ಚಪ್ಪಾಳೆ ಹೊಡೆಯೋದು, ಇದಿಷ್ಟು ನಡೀತಾಯ್ತು.
ಹ್ಞೂ
ಆಮೇಲೆ ಜಗಮೆಚ್ಚಿದ ಮಗ ಚಿತ್ರ ನೋಡಿದ್ರೆ ಆ Rajkumar ಅವರ ದೇಹ ದಾರ್ಢ್ಯ ಹೆಂಗಿತ್ತು ಅಂತ ಹೇಳಿದ್ರೆ, ಅದಾದಮೇಲೆ ಇವತ್ತು ಸಿಕ್ಸ್ ಪ್ಯಾಕ್ ಅಂತ ಮಾತಾಡ್ತಾರೆ ಜನ.
ಹ್ಞೂ ಹ್ಞೂ
ಸಿಕ್ಸ್ ಪ್ಯಾಕ್ ಅಲ್ಲ, ನನಗೆ ಗೊತ್ತಿಲ್ಲ, ನಾನು ಕೇಳಿರಲಿಲ್ಲ ಆ ಪದಾನ ಮೊದಲು.
ಹ್ಞೂ ಹೌದು, ಅವಾಗಿರಲಿಲ್ಲ ಬಿಡಿ.
ಅಲ್ಲಿ ತಿರ್ಗಾ ಮುಂದಕ್ಕೆ ಬಂದಾಗ ನಮ್ಮ ಗಿರಿಕನ್ಯಲ್ಲಿ ನೋಡ್ಬೇಕು ಅವ್ರನ್ನ.
ಹ್ಞೂ
ಆ ದೇಹದಾಢ್ಯ ನೋಡ್ಬಿಟ್ಟು ಹಿಂದಿ ಚಿತ್ರರಂಗದಲ್ಲಿರ್ತಕ್ಕಂಥ ಧರ್ಮೇಂದ್ರ ಅವರು ಕೈ ಮುಗಿದ್ಬಿಟ್ರಂತ ಅವ್ರಿಗೆ, ಏನು ಇಷ್ಟು ಇಷ್ಟು ಚೆನ್ನಾಗಿ ಇದನ್ನು ದೇಹ ಇಟ್ಕೊಂಡಿದ್ದೀರಾ ಅಂತ.
ಹ್ಞೂ ಹ್ಞೂ
ಸೊ ಈ ರೀತಿಯಾಗಿ ಮಾತಾಡ್ತಾ ಇರಬೇಕಾದ್ರೆ ನನಗೆ ಒಂದೆರಡು ಭಗವದ್ಗೀತೆ ವಿಷಯಗಳನ್ನ ಹೇಳಬೇಕು. ನಾನು ಮೊದಲೇ ಹೇಳಿದ್ದೆ, ಈ ನಮ್ಮ ಕಾಲದಲ್ಲಿ ಬರ್ತಕ್ಕಂಥ ಈ ಭಕ್ತಿಭಾವ ಪ್ರಧಾನವಾದ ಚಿತ್ರಗಳು, ಭಕ್ತ ಕನಕದಾಸ ಅಂತೆ, ಪುರಂದರದಾಸರು ಅಂತೆ, ಭಕ್ತ ಕುಂಬಾರ ಅಂತೆ, ಇವೇ ನಮ್ಮಗಳಿಗೆ ಬಹಳಷ್ಟು ನಮ್ಮ ಮನಸ್ಸಿನ ಮೇಲೆ ಪರಿಣಾಮ ಬೀಳ್ತು. ಅದರೊಳಗಡೆನೂ Rajkumar ತಾಯಿ ಅವರು ತಾಯಿಯವ್ರ ಕಾಲಿಗೆ ನಮಸ್ಕಾರ ಹಾಕಿ ಹೋಗ್ತಾಯಿದ್ರು ಅಂತ ಕೇಳಿಬಿಟ್ಟು ನಮ್ಮ ಮನೇಲಿ ನಾನು ಅದನ್ನೇ ಅಳವಡಿಸ್ಕೊಂಡಿದ್ದೆ.
ಹ್ಞೂ
ದಿನ ಆಚೆ ಹೋಗ್ಬೇಕಾದ್ರೆ ನಮ್ಮ ತಾಯಿ ಕಾಲು ನಮಸ್ಕಾರ ಹಾಕ್ಬಿಟ್ಟು ಹೋಗ್ತಾಯಿದ್ದೆ ನಾನು.
ನೀವು
ಇದು ಬೇರೆಯವ್ರಿಗೆ ಹೇಳೋದಲ್ಲ, ನಾನು ಮಾಡಿರೋದು ನಾನು ಹೇಳ್ತಾ ಇದ್ದೀನಿ.
ಅಲ್ಲ, ನೀವು ಪುಣ್ಯ ಮಾಡಿದ್ದೀರಿ, ನಿಮಗೆ ತಾಯಿಯವರು ನಮಸ್ಕಾರ ಮಾಡಬೇಕು ಅಂತ ಬುದ್ಧಿ ಬರೋ ಹೊತ್ತಿಗೆ ತಾಯಿಯವರು ಇದ್ದರು.
ಅಲ್ಲ ಅವರು ಅಲ್ಲ ಅದನ್ನು ಕಲ್ತಿದ್ದು ಅಂತ ಅಂಥದ್ದನ್ನು ಕಲ್ತ್ಕೊಂಡಿದ್ದವರಿಂದ ಅಲ್ಲಿ
ಹ್ಞೂ, ನಮಗೆಲ್ಲ ಆ ಭಾಗ್ಯ ಸಿಕ್ಕಲಿಲ್ಲ, ಯಾಕೆಂದರೆ ಹದಿಮೂರು ವರ್ಷಕ್ಕೆ ನಮ್ಮ ತಾಯಿಯವರು ಹೋಗ್ಬಿಟ್ರು.
ಪಾಪ ಖಂಡಿತ ನನಗೆ ಬಹಳ ಬೇಜಾರಾಗತ್ತೆ ಆ ವಿಚಾರ ಕೇಳಿದ್ರೆ.
ಹ್ಞೂ
ನನಗೆ ಆಮೇಲೆ ಒಂದು ಭಗವದ್ಗೀತೆ ಶ್ಲೋಕ ಜ್ಞಾಪಕ ಬರುತ್ತೆ. ವಿದ್ಯಾ ವಿನಯ ಸಂಪನ್ನೆ ಬ್ರಾಹ್ಮಣೇ ಗವಿಹಸ್ತಿನಿ ಶುನಿಚೈವಶ್ಚ ಪಾಕೇ ಚ ಪಂಡಿತಾ ಸಮದರ್ಶನ ಅಂತ ಒಂದು ಶ್ಲೋಕ ಇದೆ ಭಗವದ್ಗೀತೆಯಲ್ಲಿ. ಅದರ ಅರ್ಥ ಏನಪ್ಪ ಅಂತ ಹೇಳಿದ್ರೆ, ಈ ಆತ್ಮಜ್ಞಾನಿಗಳಾದವರು ವಿದ್ಯಾ ವಿನಯ ಸಂಪನ್ನರಾಗಿರೋನಾಗಲಿ, ಒಂದು ನಾಯಿನೇ ಆಗಲಿ, ಒಬ್ಬ ಬ್ರಾಹ್ಮಣನೇ ಆಗಲಿ, ಒಬ್ಬ ಮಾಂಸ ತಿನ್ನೋನೇ ಆಗಲಿ, ಎಲ್ಲರಲ್ಲೂ ಆತ್ಮ ಇರೋದು ಒಂದೇ ಅಂತ ತಿಳ್ಕೊಳ್ತಾರೆ ಅಂತ ಇದರ ಅರ್ಥ ಇದೆ.
ಹ್ಞೂ
ಈ ಅರ್ಥನ ನಾವು ಎಲ್ಲಿ ನೋಡ್ತೀವಿ ಅಂದರೆ ಭಕ್ತಕುಮಾರ ಪಿಕ್ಚರ್ನ ಯಾರೂ ನೋಡದೇ ಇರೋದೇ ಇಲ್ಲ ನಂಗೆ ಗೊತ್ತಾದಂಗೆ.
ಹ್ಞೂ
Rajkumar ಅಭಿಮಾನ ಅಭಿಮಾನಿಗಳು ಅಂದರೆ ನೋಡೇ ಇರಬೇಕು ಅದನ್ನು.
ಹೌದು.
ಹಾಗಾಗಿ ಅದರೊಳಗಡೆ ಒಂದು ನಾಯಿ ಅವರು ಬುತ್ತಿನ ಹೊತ್ಕೊಂಡು ಹೋಗುತ್ತೆ, ಊಟದ ಬುತ್ತಿನ.
ಹ್ಞೂ
ಹಿಂದೆ ಹೋಗ್ತಾರೆ ಇವರು, ಹೋಗ್ಬಿಟ್ಟು ಅದಕ್ಕೆ ನೀನು ಅವಸರ ಮಾಡಬೇಡ, ನಿಧಾನಕ್ಕೆ ತಿನ್ನು, ಬಿಚ್ಕೊಡ್ತೀನಿ, ನಿನಗೆ ನೀರು ತೊಗೊಂಬರ್ತೀನಿ ಅಂತ. ಸೌಮ್ಯವ, ಆ ಸೌಮ್ಯತನ ನಾನು ಎಲ್ಲೂ ನೋಡೋಕ್ಕಾಗಲ್ಲ.
ಹ್ಞೂ
ಆಮೇಲೆ ಒಂದು ಮಾತು ಹೇಳ್ತಾರೆ, ನನ್ನಲ್ಲಿ ನಿನ್ನಲ್ಲಿ ಇಬ್ಬರೂ ಇರೋದನ್ನೇ ವಿಠಲಾನೇ ಇದ್ದಾನೆ, ದೇಹ ಬೇರೆ ಅಷ್ಟೇ ಅಂತ.
ಹಾಂ
ಇದಕ್ಕೆ ಈ ಶ್ಲೋಕ ಖಂಡಿತವಾಗೂ ಹೊಂದುತ್ತೆ.
ಹಾಂ
ಅದಲ್ಲದೆ ಇನ್ನೊಂದು ಚಿತ್ರ ಇನ್ನೂ ಮುಂಚೆ ನಾವು ನೋಡಿದ್ದು ಭಕ್ತ ಕನಕದಾಸ.
ಹೌದು.
ಭಕ್ತ ಕನಕದಾಸನಲ್ಲಿ ಈತನೀಗ ವಾಸುದೇವನ ಹಾಡಿನಲ್ಲಿ ಮೊದಲು ಒಂದು ನಾಗರಹಾವು ಕಾಣಿಸ್ಕೊಳ್ಳುತ್ತೆ ದೇವಸ್ಥಾನದಲ್ಲಿ.
ಹೌದು ಹೌದು.
ವ್ಯಾಸರಾಯರಿಗೆ ಕನಕದಾಸರಿಗೆ ಅವರು ಕೃಷ್ಣನ ಥರ ಕಾಣಿಸಿದ್ರೆ ಬೇರೆಯವ್ರಿಗೆ ನಾಗರಹಾವು ಕಾಣಿಸುತ್ತೆ.
ಹ್ಞೂ
ಆವಾಗೆಲ್ಲ ತಿರ್ಗಾ ಇನ್ನೊಂದು ಸಲ ಬರಲಿಲ್ಲ ದೇವರು ಅಂದಾಗ ಇನ್ನೊಂದು ಸಲ ಹಾಡು ಹೇಳಿದಾಗ ಅದು ನಾಯಿ ಬರುತ್ತೆ ಒಂದು.
ಹ್ಞೂ
ಆ ನಾಯಿ ಬಂದಾಗಲೂ ಇವರಿಗೆ ದೇವರು ಕಾಣಿಸ್ತಾನೆ, ಆ ಬೇರೆ ಜನಗಳಿಗೆ ದೇವರು ಕಾಣಿಸೋದಿಲ್ಲ, ನಾಯಿ ಕಾಣಿಸುತ್ತೆ.
ಹೌದು.
ಇದರ ಇದು ಇಲ್ಲಿ ಏನಪ್ಪ ನಾವು ನೋಡ್ಬೋದು ಅಂತ ಹೇಳಿದ್ರೆ, ಆತ್ಮಜ್ಞಾನಿಗಳಾದವರು ಪ್ರಾಣಿ ಸಕಲ ಪ್ರಾಣಿಗಳನ್ನು ಆತ್ಮಸ್ವರೂಪನ ನೋಡ್ತಾರೆ ಅಂತ ಈ ಶ್ಲೋಕಕ್ಕೆ ಅದು ಹೊಂದುತ್ತೆ.
ಹ್ಞೂ ಹಾಂ
ಇದಲ್ಲದೆ ಮುಂದುವರೆದಂತೆ ಇನ್ನೊಂದು ಶ್ಲೋಕ ಇದೆ ಭಗವದ್ಗೀತೆಯಲ್ಲಿ, ದುಃಖೇಶ್ವನುದ್ವಿಗ್ನಮನ ಸುಖೇಶು ವಿಗತ ಸ್ಪೃಹ ವೀತರಾಗ ಭಯಕ್ರೋತಾಹ ಸ್ಥಿತಿರ್ಮುನಿರುಚ್ಯತೆ ಅಂತ. ಅರ್ಜುನ ಕೇಳ್ತಾನೆ ಕೃಷ್ಣನ, ಏನಪ್ಪ ಸ್ಥಿತಪ್ರಜ್ಞನ ಲಕ್ಷಣಗಳೇನು ಅಂದಾಗ ಅವನು ಹೇಳ್ತಾನೆ ಕೃಷ್ಣ, ನೋಡೋ ದುಃಖ ಬಂದಾಗ ಕುಗ್ಗಲ್ಲ, ಸುಖ ಬಂದಾಗ ಹಿಗ್ಗಲ್ಲ, ಅದು ಸ್ಥಿತಪ್ರಜ್ಞ ಅಂಥವ್ರು ಸ್ಥಿತಪ್ರಜ್ಞರು ಅಂದಾಗ ನಮ್ಮ Rajkumar ಅವರಲ್ಲಿ ಅದನ್ನು ಕಂಡೆ ನಾನು. ಹೇಗೆ ಅಂದರೆ, ಅವ್ರಿಗೆ ಮಂಡಿ ನೋವು ಬಂದಾಗ ಹೇಳ್ತಾರೆ ಅವರು, ನನಗೆ ಸುಖ ದುಃಖಗಳನ್ನು ಕೊಟ್ಟಿದ್ದ ದೇವರನ್ನೇ ಇದು ಕೊಟ್ಟಿದ್ದಾನೆ, ಅದು ಹಾಗೆ ಅನುಭವಿಸ್ಬೇಕು ನಾನು ಅಂತಾರೆ.
ಹ್ಞೂ ಹೌದು.
ಇದು ಅದಕ್ಕೆ ಸರಿಯಾಗಿ ಹೊಂದತಕ್ಕಂಥ ಶ್ಲೋಕ ಅಲ್ಲದೆ ಇನ್ನೇನಾಗಿದೆ ಅದು, ಅದು ಒಂದು ಶ್ಲೋಕನೇ.
ಹ್ಞೂ
ಸರಿ, ಅದಾದಮೇಲೆ ನನಗೆ ಈ ಸಂತ ತುಕಾರಾಮ ಬಹಳ ಮುಂಚೆ ಆಗಿನ ಕಾಲದಲ್ಲಿ ಮನಮಾತಾಗಿದ್ದ ಚಿತ್ರ ಅದು.
ಹ್ಞೂ ಹೌದು.
ನಮ್ಮ ಮನೆಗಳೆಲ್ಲ ಅದೇ ಮಾತಾಡಬೇಕು, ಅದರದ್ದೇ ನಮಗೆ ಭಕ್ತಿಭಾವಗಳು, ಅದರಲ್ಲಿರ್ತಕ್ಕಂಥ ಹಾಡುಗಳು, ಒಂದೊಂದು ಹಾಡುಗಳೂ ಅಪೂರ್ವ.
ಹ್ಞೂ
ಅದರೊಳಗಡೆ ಒಂದು ಹಾಡಿದೆ, ಬೇಡಲೇ ಬಂದಲ್ಲಿ ಬೇಡ ಹರಿಯಲ್ಲಿ ಬೇಡದಿರು ನರನಲ್ಲಿ ನರ ಹುಟ್ಟು ತಿರುಕ.
ಪಾಂಡುರಂಗ ತಂದೆಯಾಗಿ ರುಕುಮಾಯಿ ತಾಯಿಯಾಗಿ ಬಕುದ ಜನರ ಬಂಧುಗಳಾಗಿರಲು ನಿನ್ನ ತಂದೆಯ ತೋರೋ ಪುರಂದರ ವಿಠಲ. ಅವರು ಎಲ್ಲರೂ ಏನಪ್ಪ ಇದು ದೇವ್ರನ್ನ ಪ್ರಶ್ನೆ ಮಾಡ್ತಿದ್ದಾರೆ ಅಂತ ಅಂದ್ಬಿಟ್ಟು ಅನ್ಸ್ಕೋತಾರೆ. ಅಲ್ಲಲ್ಲ, ದೇವ್ರನ್ನ ಪ್ರಶ್ನೆ ಮಾಡೋದಲ್ಲ ಇದು. ದೇವ್ರಿಗಿನ್ನ ದೊಡ್ಡವ್ರು ಯಾರೂ ಇಲ್ಲ, ಅವನೇ ಅದೇ ಎಲ್ಲರಿಗೂ ದೊಡ್ಡವನು. ಅವನಿಗೆ ತಂದೆ ತಾಯಿ ಎಲ್ಲಿದ್ದಾರೆ ಅನ್ನೋದ್ರೆ ಅವನು ಬಿಟ್ಬಿಟ್ಟು ನಾವೆಲ್ಲ ಮಿಕ್ಕದವರು. ಹಾಗಾಗಿ ದೇವರನ್ನು ನಾವು ನಂಬಿದ್ರೆ ಏನು ಬೇಕಾದ್ರೂ ನಾವು ಈ ಬೇಡಲೇ ಬಂದಲ್ಲಿ ಅಂತಕ್ಕಂಥದ್ರಲ್ಲಿ ಬೇಡೋದು ಅಂತಂದರೆ ಹಣ ಬೇಡೋದು ಅಥವಾ ಅನ್ನ ಬೇಡೋದು ಅಂತಲ್ಲ, ಬೇಡಲೇ ಬಂದಲ್ಲಿ ಬೇಡ ನೀರು ಹಾಕಿ ಏನು ಬೇಕಾದ್ರೂ ಬೇಡ್ಬೋದು ನಾವು.
ಹ್ಞೂ
ಅದಕ್ಕೆ ಒಂದು ವಿಚಾರ ನನಗೆ ಜ್ಞಾಪಕಕ್ಕೆ ಬರುತ್ತೆ. ಅದೇನಪ್ಪ ಅಂದರೆ ಎಲ್ಲೋ ಕೇಳಿದ ಜ್ಞಾಪಕ ಇರಲಿ, ನಮ್ಮ ಶ್ರೀನಿವಾಸ ದೇವರದ್ದು ಕಲ್ಯಾಣ ಆಗುತ್ತೆ.
ಹ್ಞೂ
ಶ್ರೀನಿವಾಸ ದೇವ್ರ ಕಲ್ಯಾಣ ಆದಾಗ ಪದ್ಮಾವತಿ ಅಮ್ಮನವ್ರ ಜೊತೆ ಕಲ್ಯಾಣ ಆದಾಗ ಶ್ರೀನಿವಾಸ ದೇವರು ಆಕಾಶರಾಜರಿಗೆ ಹೇಳ್ತಾರೆ, ಎಲ್ಲ ಚೆನ್ನಾಗಿ ಮಾಡಿಕೊಟ್ಟಿದ್ಯಪ್ಪ ಕಲ್ಯಾಣ, ಏನಾರ ವರ ಬೇಕಿದ್ರೆ ಕೇಳು ಅಂತ. ಆಕಾಶರಾಜ ಇನ್ನೂ ಮನುಷ್ಯ ಮಾತ್ರನಾದವನು, ಆದ್ದರಿಂದ ಲೌಕಿಕದಲ್ಲಿ ಇದ್ದಿದ್ದರಿಂದ ನಿನಗೆ ತಂಗ ದನಕನಕಾದಿಗಳನ್ನು ಸಂಪತ್ತುಗಳನ್ನು ನಾನೇ ನಿನಗೆ ಕೊಡ್ತೀನಿ ಬೇಕಾದ್ರೆ ಇನ್ನೂ ಕೇಳೋದಾಗ ದೇವ್ರನ್ನ ನಕ್ಬಿಟ್ನಂತೆ.
ಹ್ಞೂ ಹ್ಞೂ
ನಾನು ಕೇಳಿದ್ದದಲ್ಲಪ್ಪ, ನಿನಗೆ ಮೋಕ್ಷ ಬೇಕಾದ್ರೆ ಕೊಡ್ತೀನಿ ನಾನು, ಅದನ್ನು ನೀನು ದಯಪಾಲಿಸಲಾರೆ ನನಗೆ ಅಂತ.
ಹ್ಞೂ
ಇಲ್ಲಿ ಬೇಡಲೇ ಬಂದಲ್ಲಿ ಬೇಕಾದವರು ಬೇಡ ಮೋಕ್ಷನೂ ಬೇಡ್ಕೋಬೋದು ನಾವು.
ಹೌದು.
ಅಲ್ಲಿ ಮನುಷ್ಯರ ಹತ್ರ ನಾವು ಕೇಳೋಕ್ಕಾಗಲ್ವಲ್ಲ, ಆ ಬೇಡಕ್ಕಾಗೋದಿಲ್ಲ ನಾವು. ಸೊ ಇದೊಂದು ವಿಚಾರನೂ ನಾನು ತಿಳಿಸ್ಬೇಕು ಅಂತಾಯಿತು. ಇದು ನನಗೆ ಮನಸ್ಸಿಗೆ ಸಮಾಧಾನ ಕೊಟ್ಟಿರ್ತಕ್ಕಂಥ ಈ ಒಂದು ಎಪಿಸೋಡ್ನ ಎಲ್ಲರೂ ನೋಡಿದ್ರೆ ನನಗೆ Rajkumar ರಾಘವೇಂದ್ರಗಳ ಮಹಾತ್ಮೆ ಸಿನಿಮಾ ನೋಡಿ ಅಂತ ಹೇಳಿದಾರಲ್ಲ, ಆ ಥರ ಸಂತೋಷ ಆಗುತ್ತೆ ಇದನ್ನು ನೋಡಿದ್ರೆ. ಅದೇ ರೀತಿಯಾಗಿ ಏನಾಗೋಯ್ತು, ಈ ರುಕ್ಕೋಜಿಯವ್ರ ಪುಸ್ತಕ ತೊಗೋಬೇಕು ಅಂದ್ಬಿಟ್ಟು ನಾನು ಗಾಂಧಿ ಬಜಾರಲ್ಲಿ ರವಿ ಬೆಳಗೆರೆಯವ್ರ ಶಾಪ್ಗೆ ಹೋದೆ.
ಹೌದು, ಹೇಳಿದ್ರಿ.
ಒಳಗಡೆ ಹೋದರೆ ನನಗೆ ಆವಾಗ ಇವ್ರದ್ದು ಸಿಕ್ಕಲಿಲ್ಲ ಪುಸ್ತಕ, ಬಟ್ ಐವತ್ತು ಪರ್ಸೆಂಟ್ ರಿಯಾಯಿತಿ ಹಾಕಿದ್ರು ಬೇರೆ ಪುಸ್ತಕಗಳಿಗೆ.
ಹ್ಞೂ
ಅದು ಏನಪ್ಪ ಅಂತ ಹೇಳಿದ್ರೆ, ಇದು ಅವ್ರದ್ದು ಕ್ಲೋಸ್ ಮಾಡ್ತಾಯಿದ್ರು ಶಾಪ್ನ.
ಹಾಂ ಹಾಂ
ಆವಾಗ ಹೋದಾಗ ಕೈ ಇಟ್ಟೆ, ಒಂದೇ ಒಂದು ಪುಸ್ತಕ ಸಿಕ್ತು ನನಗೆ, ನಾನು ಕಂಡಂತೆ ತಿರುಪತಿಯ ಬಾಲಾಜಿ ಅಂದ್ಬಿಟ್ಟು.
ಹ್ಞೂ
ಅದು ಕೆಳಗಡೆ ಒಂದು ಶ್ಲೋಕ ಇದೆ, ಒಂದು ಲೈನ್ ಇತ್ತು, ನಾಹಂ ಕರ್ತ ಹರಿಕರ್ತ ಅಂತ ಇದೆ.
ಹ್ಞೂ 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 ಹ್ಞೂ
ಫಸ್ಟ್ ಪುಸ್ತಕ ಸಿಕ್ಕಿದ್ದು ನನಗೆ ಅದು ನೂರು ರೂಪಾಯಿದು ಐವತ್ತು ರೂಪಾಯಿ ಅಂತ ಆಯಿತು. ಸರಿ ತೊಗೊಂಡೆ.
ಹ್ಞೂ
ಬರೆದಿರೋರು P V R K Prasad, P Venkataramana Krishna Prasad ಅಂತ ಅವರು.
ಹ್ಞೂ
ಗೋಲ್ಡ್ ಮೆಡ್ಲಿಸ್ಟ್, ಆರ್ಡಿನರಿ ಮನುಷ್ಯ ಅಲ್ಲ, gold medalist I A S officer ಬರೆದಿರೋದು.
ಹ್ಞೂ ಹ್ಞೂ
ಜನ ಕೇಳಿದ್ರಂತೆ ತಿರುಪತಿಲಿ ದೇವ್ರ ನಿಧಾನ ನಿಜ ನಿಜವಾಗ್ಲೂ ಅಂತ ಕೇಳಿದ್ರಂತೆ. ಆಗಿನ ಕಾಲದಲ್ಲಿ ಓದ್ ನೋಡಿ ಅಂತ ಬರೆದಿದ್ದಾರೆ.
ಹ್ಞೂ
ಅದ್ಭುತವಾದ ಪುಸ್ತಕ ಅದು.
ಹ್ಞೂ
ತಿರುಪತಿ ದೇವ್ರ ಬಗ್ಗೆ ಯಾರಿಗಾರ ಆಸಕ್ತಿ ಇದ್ದರೆ ದಯವಿಟ್ಟು ಆ ಪುಸ್ತಕ ತೊಗೊಂಡು ಓದಬೇಕು.
ಹ್ಞೂ ಹ್ಞೂ
ಆಮೇಲೆ ಇವತ್ತು ತುಂಬ ಜನಕ್ಕೆ ಗೊತ್ತಿಲ್ಲ, ತಿರುಪತಿಗೆ ರಸ್ತೆಗಳನ್ನೆಲ್ಲ ಮಾಡಿದವರು ವಿಶ್ವೇಶ್ವರಯ್ಯನವರು, ನಮ್ಮ Karnataka ದವ್ರು ಮಾಡಿದ್ದು.
ಹ್ಞೂ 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 ಹ್ಞೂ
ಈ ವಿಚಾರ ಗೊತ್ತೋ ಇಲ್ವ ಯಾರಿಗೂ?
Rajkumar ಅವರು ಈಗ ನೀವು ಚಿತ್ರಗಳಲ್ಲಿ ಹೇಳಿದ್ರಿ, ಭಕ್ತ ಕುಂಬಾರದಲ್ಲಿ ಹಾಗೂ ಭಕ್ತ ಕನಕದಾಸದಲ್ಲಿ ಸರ್ಪರೂಪದಲ್ಲಿ ನಾಯಿ ರೂಪದಲ್ಲಿ ಬಂದಾಗ ಅವರು ಅದನ್ನು ನಿನ್ನಲ್ಲಿರೋದು ಭಗವಂತ, ನನ್ನಲ್ಲಿರೋದು ಭಗವಂತ ಅಂತ ಹೇಳಿದ್ರು ಅಂತ.
ಹ್ಞೂ
Rajkumar ಅವರು ಬರೀ ಚಲನಚಿತ್ರಗಳಲ್ಲಿ ಮಾತ್ರ ಸಂದೇಶಗಳನ್ನು ಹೇಳ್ತಿರಲಿಲ್ಲ, ತಮ್ಮ ನಿಜ ಜೀವನದಲ್ಲೂ ಅದನ್ನು ಅಳವಡಿಸ್ಕೋತಾ ಇದ್ದರು. ನಿಮಗೆ ತಿಳಿದಿದೆಯೋ ಇಲ್ವೋ ಗೊತ್ತಿಲ್ಲ, ನಮ್ಮ ಎಪಿಸೋಡ್ಗಳು ನೋಡಿದರೆ ಗೊತ್ತಿರುತ್ತೆ.
ನಾನು ನೋಡಿದ್ದೀನಿ.
Puneet ಫಾರಮ್ನಲ್ಲಿ ಅವರು ತಮ್ಮ ಈ ಮಹಾಲಯ ಅಮಾವಾಸ್ಯೆ ದಿವಸ ಪಿತೃಗಳಿಗೆಲ್ಲ ಒಂದು ಊಟ ಹಾಕ್ತಾರಲ್ಲ, ತರ್ಪಣ ಬಿಡೋದು ಅಂತ, ಅದು ಮಾಡಿದಾಗ ಅವರು ಮಾಂಸಾಹಾರ ಭಕ್ಷಣೆ ಮಾಡೋದ್ರಿಂದಾಗಿ ಎಲ್ಲ ಮಾಂಸದ ಒಂದು ಖಾದ್ಯಗಳನ್ನು ಮಾಡಿರ್ತಾರೆ.
ಹೌದು,
ಆದರೆ ಅಲ್ಲಿ ಹೋಗ್ತಾ ಇದ್ದಂಥ ಪುರೋಹಿತರುಗಳಿಗೆ ಅವರು ಸಸ್ಯಾಹಾರಿಗಳಾಗಿದ್ದರಿಂದ ಅವರಿಗೆ ಪ್ರತ್ಯೇಕವಾಗಿ ಸಸ್ಯಾಹಾರದ ಅಡುಗೆಯನ್ನು ಬೇರೆ ಜಾಗದಲ್ಲೇ ಮಾಡಿಸ್ತಾಯಿದ್ರು. ಆಮೇಲೆ ಆ ಒಂದು ಎಸ್ಟೇಟಲ್ಲಿ ಒಂದು ದೊಡ್ಡ ನಾಯಿ ಇತ್ತು. Rajkumar ಅವರಿಗೆ ಬಹಳ ಪ್ರೀತಿ ಆ ನಾಯಿನ ಕಂಡ್ರೆ. ಅವರು ಅಡುಗೆಯವ್ರಿಗೆ ಹೇಳ್ತಾ ಇದ್ರಂತೆ, ನೋಡಿ ಅವನಿಗೆ ಊಟ ಹಾಕುವಾಗ ನಾವೆಲ್ಲ ಊಟ ಮಾಡಿ ಬಿಟ್ಟಿರೋದನ್ನ ಎಂಜಲನ್ನು ಹಾಕಬೇಡಿ, ಅವನು ಪರಮಾತ್ಮನ ಸ್ವರೂಪ, ನಮಗೆ ಏನು ಅಡುಗೆ ಮಾಡಿದ್ದೀರೋ ಅದನ್ನೇ ಅವನಿಗೂ ಬಡಿಸ್ಬೇಕು, ಎಂಜಲನ್ನು ಬಡಿಸ್ಬಾರ್ದು ಅಂತ. ಇದು Rajkumar ಅವರು ಬದುಕಿದ ರೀತಿ.
ಬದುಕಿದ ರೀತಿ. ಆಮೇಲೆ ಇನ್ನೂ ಒಂದು ಸಿನಿಮಾದಲ್ಲಿ ನಾನು ಕಂಡು ಬಂದಿದ್ದೇನೆಂದರೆ, ಒಂದು ಕೋತಿ ಸತ್ತೋಗ್ಬಿಡುತ್ತೆ.
ಹ್ಞೂ
ಆ ಸಿನಿಮಾದಲ್ಲೂ ಕೋತಿ ಮಾಡಿ, ಹಳೆ ಸಿನಿಮಾ, ನನಗೆ ಅದರ ಹೆಸರು ಮರೆತು ಬಿಟ್ಟಿದ್ದೀನಿ, ನನಗೆ ವಯಸ್ಸಾಗಿರೋದ್ರಿಂದ ಜ್ಞಾಪಕ ಇಲ್ಲ, ಇರಲಿ.
ಹ್ಞೂ ಹ್ಞೂ ಹಾಂ
ಆ ಸತ್ತೋದಾಗ ಅದಕ್ಕೆ ಕರ್ಮಗಳನ್ನು ಮಾಡಿ ಎಲ್ಲರಿಗೂ ಸಿಹಿ ಊಟ ಹಾಕಿಸ್ತಾರೆ Rajkumar ಅವರು.
ಹ್ಞೂ ಹ್ಞೂ ಹ್ಞೂ
ಅದು ಈ ಥರ ಮಾಡಿರ್ತಕ್ಕಂಥದ್ದು ನನ್ನ ಬೇರೆ ಎಲ್ಲೂ ಕೇಳೂ ಇಲ್ಲ, ನೋಡೂ ಇಲ್ಲ.
ಹ್ಞೂ
ಬೇರೆ ಯಾರು ಒಬ್ಬ ನಟನೋ ಯಾರು ಒಬ್ಬರು ಮಾಡಿರೋದೇ ನನಗೆ ಅದ್ರ ಬಗ್ಗೆ ಖಂಡಿತವಾಗ್ಲೂ ಗೊತ್ತಿಲ್ಲ.
ಹ್ಞೂ
ಆಮೇಲೆ ನಮ್ಮನೇಲೂ ಒಂದು ನಾಯಿ ಮರಿ ಇತ್ತು, ನಮ್ಮನೆಯಲ್ಲಿ ಒಂದು ಚಿಕ್ಕದಿತ್ತು. ತಿರುಪತಿ ಪ್ರಸಾದ ಎಲ್ಲ ನನಗೆ ತುಂಬ ಬರ್ತಾ ಇರುತ್ತೆ. ಬಂದಾಗ ಮೊದಲು ಕೊಡ್ತಾಯಿದ್ದಿದ್ದು ಅದಕ್ಕೆ ನಾನು.
ಹ್ಞೂ ಹ್ಞೂ ಹ್ಞೂ
ಕೆಲವರು ಅದಕ್ಕೆ ನನಗೆ ಇದು ಮಾಡಿದ್ರು, ತಡೆ ಮಾಡಬೇಕು ಅಂತ ನೋಡಿದ್ರು.
ಹ್ಞೂ
ನಾನು ಅವಾಗ ಹೇಳಿದೆ, ಅದೆಲ್ಲ ಎಲ್ಲ ಹುಟ್ಟಿದ್ದೀವಿ, ನಮಗಿರೋ ರೇಟೇ ಅದಕ್ಕೂ ಇದೆ.
ಹ್ಞೂ
ಇವತ್ತು ನಾಯಿನ ಅಂತ ಅಂದ್ಬಿಟ್ಟು ನೀವು ಕೋಲ್ ತೊಗೊಂಡು ಹೊಡೆದು ಓಡಿಸ್ತೀರಾ, ಅದೇ ಡೈನೋಸರ್ಸ್ ಇದ್ದರೆ ಕೋಲ್ ತೊಗೊಂಡು ಹೊಡಿತಾ ಇದ್ರ ನೀವು ಅಂದೆ,
<laughs> ಸರಿ ಸರಿ.
ಅದು ನಿಮ್ಮನ್ನು ಓಡಿಸಿರೋದು ಅಂದೆ.
ಹ್ಞೂ
ಸೊ ಇದು ಇದರ ಇದೊಂದು ಘಟನೆ. ಕೊನೆಯದಾಗಿ ಇನ್ನೊಂದು ವಿಚಾರ ನಾನು ಹೇಳ್ಬಿಡ್ತೀನಿ, ದೇವ್ರಿಗೆ ಸಂಬಂಧಪಟ್ಟಂಗೆ ಏನೇ ಇರಲಿ ಅದು.
ಹ್ಞೂ
Rajkumar ಅವ್ರ ಬಗ್ಗೆ ನಾವು ಮಾತಾಡಿದ್ದೀವಿ, ನೀವು ಮಾಡಿರೋ ಇದು ಎಪಿಸೋಡ್ಗಳನ್ನು ನಾನು ಆವತ್ತೇ ಹೇಳಿದ್ದೆ, ಬೇರೆಯವ್ರು ಮಾತಾಡಿದ್ದಾರೆ. ನನಗಿನ್ನ ಅದೇ ಹೇಳೋದ್ನಲ್ಲ, ಯಾರೋ ಇಬ್ಬರು ಕಾಮೆಂಟ್ ಹಾಕ್ಸಿದವರು ಕಲ್ಪನಾ ಥಿಯೇಟ್ರಲ್ಲಿ ರಿಲೀಸ್ ಆಗಿತ್ತು ಇವತ್ತು ಜ್ಞಾಪಕ ಇಟ್ಕೋತಿರೋದ್ರೆ ಅಂದ್ರೆ ಅವರೇ ನನಗಿನ್ನ ದೊಡ್ಡವರು. ಆಗ ಎಲ್ಲ ವಿಚಾರಗಳು ಮಾತಾಡಿದಾಗ ನಾನು ಒಂದು ವಿಚಾರನ ಈ ಭಗವದ್ಗೀತೆಯಲ್ಲಿ ಏನಾಗ್ಬಿಡುತ್ತೆ ಅಂದರೆ, ಅರ್ಜುನನಿಗೆ ಒಂದು ಕೊನೆಯ ಶ್ಲೋಕ ಒಂದಿದೆ ನೋಡಪ್ಪ, ಅದು ವಾರ್ ಫೀಲ್ಡಲ್ಲಿ ಭಗವದ್ಗೀತೆ ಉಪದೇಶ ಆಗೋದು, ಅಲ್ಲಿ ಸಮಯ ಇಲ್ಲ. ಆವಾಗ ಕೃಷ್ಣ ಹೇಳ್ತಾನೆ, ನಿನ್ಗೇನು ಅರ್ಥ ಆಯಿತೋ ಇಲ್ಲೋ ನನಗೆ ಗೊತ್ತಿಲ್ಲ, ಆಯ್ತಲ್ಲ.
ಹ್ಞೂ
ಸರ್ವಧರ್ಮಾನ್ ಪರಿತ್ಯಜ್ಯಂ ಮಾಮೇಕೌ ಶರಣಂ ವ್ರಜಾಹ ಅಹಂ ತ ಸರ್ವ ಪಾಪೇಭ್ಯೋ ಮೋಕ್ಷಯಿಷ್ಯಾಮಿ ಮಾ ಶುಚಃ. ನಿನಗೆ ಭಗವದ್ಗೀತೆ ಅರ್ಥ ಆಯಿತೋ ಇಲ್ವೋ ನನಗೆ ಗೊತ್ತಿಲ್ಲ, ಆಯ್ತಲ್ಲ. ನಾನು ಏನು ಯೋಚನೆ ಮಾಡ್ತೀನ, ನೀನು ಮಾಡಿರೋ ಉತ್ತಮ ಕರ್ಮಗಳು ಎಲ್ಲ ಕರ್ಮಗಳನ್ನು, ಅಂದರೆ ಇವಾಗ ಯಾವುದೋ ಕೆಟ್ಟ ಕೆಟ್ಟದ್ದು ಮಾಡಿಬಿಟ್ಟು ದೇವ್ರಿಗೆ ಅರ್ಪಿಸು ಅಂತಲ್ಲ, ಎಲ್ಲೋನೂ ನನಗೆ ಅರ್ಪಿಸ್ಬಿಡು, ಮೋಕ್ಷ ಇಶಾಮಿ ಮಾಚುಚ, ನಿನಗೆ ಪಾಪ ಪುಣ್ಯಗಳೆಲ್ಲ ಹಾಕೋದು ಇಹದಲ್ಲಿ ಪರದಲ್ಲಿ ಮೋಕ್ಷನೂ ಕೊಡ್ತೀನಿ ನಾನು ಅಂತ ಕೃಷ್ಣ ಹೇಳ್ಬಿಡ್ತಾನೆ. ಸೊ ಇಲ್ಲಿ ಏನಪ್ಪ ಅಂದರೆ, ಇಡೀ ಭಗವದ್ಗೀತೆ ಓದೋಕ್ಕಾಗದೇ ಇದ್ದರೂ ಕೂಡ ಈ ಒಂದು ಶ್ಲೋಕನೇ ಸಾಕು ಅಂತ ಹೇಳ್ತಾರೆ. ಎಲ್ಲರಿಗೂ ಟೈಮ್ ಇರಲ್ಲ ಭಗವದ್ಗೀತೆ ಓದೋದಕ್ಕೆ. ಈ ಒಂದು ಶ್ಲೋಕ ಓದಿ ಅವನಿಗೆ ಶರಣು ಬಂದ್ಬಿಡ್ಬೇಕಷ್ಟೇ, ದೇವರಿಗೆ ಶರಣಂ ಪ್ರಪದ್ಯ, ಇನ್ನೇನಿಲ್ಲ.
ಹಾಂ ಹ್ಞೂ
ಅದಾದಮೇಲೆ ಈಗ ಕೊನೆಯಲ್ಲಿ ನೀವು ಅಸ್ಟ್ರಾಲಜಿ ಬಗ್ಗೆನೂ ಹೇಳ್ತಾ ಇದ್ರಿ. ಒಂದು ವಿಚಾರ ಹೇಳ್ಬಿಡ್ತೀನಿ Rajkumar ಇದ್ರ ಬಗ್ಗೆ.
ಹ್ಞೂ
ನಾಹಂ ಕರ್ತ ಹರಿಕರ್ತ ಅಂತ ಆವಾಗಲೇ ಹೇಳಿದೆ. ನಾನಲ್ಲ ಮಾತಾಡಿರೋನು, ನಾನಲ್ಲ ಹೇಳಿರೋನು, ಭಗವಂತನ ಪ್ರೇರಣೆ ಅದಷ್ಟೇ, ಆಯ್ತಲ್ಲ.
ಹ್ಞೂ
ನಾನು ಭಾಳ ಅಲ್ಪ, ಅವರೆಲ್ಲ ಇವಾಗ ಹೇಳಿದ್ನಲ್ಲ ಸ್ವಾಮಿಗಳು, ರುಕೋಜಿಯವರು, ನಿಮ್ಮಂಥವ್ರು ನಿಮ್ಮಂಥವ್ರ ಮುಂದೆ ನಾನು ಪ್ರೈಮರಿ ಸ್ಕೂಲ್ ಸ್ಟೂಡೆಂಟ್ ಅಂತ ಹೇಳ್ಬಿಟ್ಟೆ. ಈಗ ಒಂದೇ ಒಂದು ಸಂದೇಶನ ಜನಗಳಿಗೆ ಕೊಡ್ತಾ ಇರೋದೇನೆಂದರೆ, ಎಲ್ಲರೂ ಭಯ ಬೀಳೋದು ಬೇಕಾಗಿಲ್ಲ. ಈ ತಿಂಗಳು ಇಪ್ಪತ್ತೊಂಬತ್ತನೇ ತಾರೀಕು ಶನಿ ವಕ್ರಗತಿಲಿ ಚಲಿಸ್ತಾನೆ.
ಹ್ಞೂ
ವಕ್ರಗತಿಲಿ ಚಲಿಸ್ತಾನೆ. ಇಲ್ಲಿ ಶನಿದೇವರು ಅಂದ ತಕ್ಷಣಕ್ಕೆ ಎಲ್ರಿಗೂ ಭಯ ಬಂದ್ಬಿಟ್ಟು ಶನಿದೇವರು ಅಂತೀವಿ, ಶನಿ ಮಹಾತ್ಮ ಅಂತೀವಿ, ಶನೇಶ್ವರ ಅಂತೀವಿ.
ಹ್ಞೂ ಹ್ಞೂ
ಬೇರೆ ಯಾವುದೋ ಒಂದು ಗ್ರಹಕ್ಕೆ ಆ ಥರ ಯಾರೂ ಉಪಯೋಗಿಸಲ್ಲ.
ಹ್ಞೂ ಹ್ಞೂ ಹ್ಞೂ
ಬೈದಿಂದಾರ ಶನಿದೇವರು ಅನ್ಬೇಕು. ಆ ಭಯ ಬೀಳೋ ಅಗತ್ಯ ಇಲ್ಲ. ಶನಿದೇವರು ಯಮಾಗ್ರಜಂ, ಶನೇಶ್ವರ ಬಂದ್ಬಿಟ್ಟು ಯಮನ ಅಣ್ಣ, ಯಮನಿಗೆ ಅಗ್ರಜ.
ಹ್ಞೂ ಹ್ಞೂ
ಅವನು ಧರ್ಮಕ್ಕೆ ಅಲ್ಲಿ ಕ ನಮ್ಮ ಜ್ಯೋತಿಷ್ಯದಲ್ಲಿ ಹೇಳೋದಂದರೆ ಕರ್ಮಕಾರಕ ಗ್ರಹ ಶನಿ, ಆಯುಷ್ಕಾರಕ ಗ್ರಹ ಶನಿ, ದುಃಖಕಾರಕ ಗ್ರಹ ಶನಿ. ಹೀಗೆ ಅವನು ಕರ್ಮಕಾರಕ ಆದ್ದರಿಂದ ಯಾವತ್ತೋ ಮಾಡಿರ್ತಕ್ಕಂಥ ಒಳ್ಳೆ ಕರ್ಮಗಳು ನಮ್ಮಲ್ಲಿ ಇದ್ದಿರ್ಬೋದು.
ಹ್ಞೂ ಹ್ಞೂ
ಕೆಟ್ಟ ಕರ್ಮಗಳಿಗೆ ಮಾತ್ರ ಅವನು ಶಿಕ್ಷೆ ಕೊಡ್ತಾನೆ, ಒಳ್ಳೆ ಕರ್ಮಗಳಿಗೆ ಕೊಡಲ್ಲ ಅವನು.
ಹ್ಞೂ ಹ್ಞೂ
ನ್ಯಾಯವಾದಿ, ಸುಪ್ರೀಂ ಕೋರ್ಟ್ ಜಡ್ಜ್ ಇದ್ದಂಗೆ. ಅವರು ಮೋಸ ಮಾಡಲ್ಲ ಯಾರಿಗೂ. ಅತ್ಯಂತ ಸುಂದರವಾಗಿರ್ತಕ್ಕಂಥ ಸುಂದರವಾಗಿರ್ತಕ್ಕಂಥ ಗ್ರಹ ಅದು ಶನಿಗ್ರಹ.
ಹೌದು. ಹ್ಞೂ
ಹಂಗೆ ನೋಡೋಕ್ಕೋಯ್ತು ಅಂದರೆ ಅದನ್ನು ಭಾಳ ವರ್ಣಿಸ್ಬೇಕು ಅಂತಂದರೆ ನನಗೆ ಭಾಳ ಪ್ರೀತಿವಾಗಿರ್ತಕ್ಕಂಥ ಒಂದು ಕಥೆಗಳು ವಿಕ್ರಮಾದಿತ್ಯ ಮತ್ತು ನಳಮಹಾರಾಜಂದು.
ಹ್ಞೂ ಹ್ಞೂ ಹ್ಞೂ
ಅದಕ್ಕೆ ನಾವು ಇನ್ನೊಂದು ಎಪಿಸೋಡ್ ಮಾಡಬೇಕಾಗತ್ತೆ.
ಖಂಡಿತ.
ಜನರು ಯಾರು ಇಷ್ಟಪಟ್ಟರೆ, ಈ ಸಾರ್ವಜನಿಕರು, ಇವಾಗ ನಮ್ಮ ಟೋಟಲ್ ಕನ್ನಡ ವೀಕ್ಷಕರು ಏನಾರ ನಿಮಗೆ ಅವರು ಮತ್ತೆ ಫೀಡ್ಬ್ಯಾಕ್ ಅಂತೀವಿ, ಫೀಡ್ಬ್ಯಾಕ್ ಕೊಟ್ಬಿಟ್ಟು ಈ ಥರ ಮಾಡಿ ಅಂದರೆ ಆ ಮಹಾತ್ಮರ ಬಗ್ಗೆ ನಾನು ಮಾತಾಡಬೇಕು.
ಹ್ಞೂ ಫೀಡ್ಬ್ಯಾಕ್ ಕೊಟ್ಟರೆ ಹ್ಞೂ ಹ್ಞೂ ಖಂಡಿತವಾಗಲೂ.
ಯಾಕೆ ಅಂದರೆ ಒಂದು ಕಡೆ ಧರ್ಮರಾಯನಿಗೆ ವ್ಯಾಸರು ಹೇಳ್ತಾರೆ ಅಲ್ಲಿ, ನೋಡಪ್ಪ ನಿನ್ನ ಮಗ ಅಧರ್ಮರಾಯತಿಯಲ್ಲಿ ನಡೀತಾ ಇದ್ದಾನೆ, ಆಯಿತಾ, ಹಿಂದೆ ನಳಮಹಾರಾಜ ಇದ್ದರು, ಹಾಗೇನೆ ವಿಕ್ರಮಾದಿತ್ಯ ಇದ್ದ, ಅವರು ಧರ್ಮದ ರೀತಿಯಲ್ಲಿ ನಡೆದ್ರಿಂದ ಸತ್ಯವಂತರವರು, ಮತ್ತೆ ಚಕ್ರವರ್ತಿಗಳಾದರು, ನಿನ್ನ ಮಗನಿಗೆ ಆ ಯೋಗ ಇಲ್ಲ ಅಂತ ಹೇಳ್ತಾರೆ.
ಹ್ಞೂ ಹ್ಞೂ ಹ್ಞೂ
ನಮಸ್ತೆ.
ಸರ್, ಈಗ ನಿಮ್ಮನ್ನು ನಾವು Rajkumar ಅವರ ಅಭಿಮಾನಿಗಳು, ನಿಮ್ಮ ಒಡನಾಟ ಅವ್ರ ಜೊತೆನೂ ನಿಮ್ಮ ಒಡನಾಟ ಇತ್ತು ಅಂತ ನಮಗೆ ಒಂದು ವಿಚಾರ ಗೊತ್ತಾಗಿದ್ದರಿಂದಾಗಿ ನಾವು ನಿಮ್ಮನ್ನು ನಮ್ಮ ವಾಹಿನಿಗೆ ಕರೆಸಿ ಮಾತಾಡಿಸೋದು.
ಹ್ಞೂ ಹೌದು,
ಆದರೆ ನಿಮ್ಮಲ್ಲಿ ಇಷ್ಟೊಂದು ಅಗಾಧವಾದಂಥ ಜ್ಞಾನ ಇದೆ.
ಏ ಇಲ್ಲ,
ನೀವು ಜ್ಯೋತಿಷ್ಯ ಶಾಸ್ತ್ರದ ಬಗ್ಗೆ, ಸಂಖ್ಯಾಶಾಸ್ತ್ರದ ಬಗ್ಗೆ, ಇದರ ಬಗ್ಗೆ ಎಲ್ಲ ಒಂದು ಪರಿಪೂರ್ಣವಾಗಿ ಎಲ್ಲರೂ ಒಪ್ಪುವಂಥ ಒಂದು ಈ ವಿಶ್ಲೇಷಣೆಯನ್ನು ಮಾಡ್ತೀರಿ.
ಹ್ಞೂ
ಅಂದರೆ ಜನಗಳನ್ನು ಭಯ ಬೀಳಿಸೋದಾಗಲಿ ಅಥವಾ ಮೂಢನಂಬಿಕೆ ಆಗಲಿ, ಇವು ಹೀಗೆ ಮಾಡಿದ್ರೆ ಹೀಗಾಗತ್ತೆ ಅಂತ ಹೇಳಿ ಅದನ್ನ ಒಂದು ವ್ಯಾಪಾರಿ ದೃಷ್ಟಿಯಿಂದ ಮಾಡೋದಾಗಲಿ ಆ ರೀತಿ ಮಾಡ್ತಾ ಇರೋರಲ್ಲ.
ಹ್ಞೂ
ನಾನು ಹಿಂದೆನೂ ಹೇಳಿದ ಹಾಗೆ ಜ್ಯೋತಿಷ್ಯ ಶಾಸ್ತ್ರ ಸುಳ್ಳಲ್ಲ, ಆದರೆ ಅದನ್ನು ಇವತ್ತು ಜನರಿಗೆ ತಲುಪಿಸ್ತಾ ಇರೋ ರೀತಿ ಇದೆಯಲ್ಲ, ಈ ಉಂಗುರ ಹಾಕ್ಕೊಳ್ಳಿ ನಿಮಗೆ ಎಲ್ಲವೂ ಒಲಿಯುತ್ತೆ, ಈ ಸರ ಹಾಕ್ಕೊಳ್ಳಿ ಇನ್ನೇನೋ ಆಗುತ್ತೆ, ಈ ಕಲ್ಲು ಹಾಕ್ಕೊಳ್ಳಿ ನಿಮ್ಗೆ ಒಳ್ಳೇದಾಗುತ್ತೆ, ಇದಲ್ಲ ಜ್ಯೋತಿಷ್ಯ. ನನ್ನ ತಂದೆಯವರು ಕೂಡ ಜ್ಯೋತಿಷ್ಯವನ್ನು ಅಯೋಧ್ಯೆಯಲ್ಲಿ ಅಭ್ಯಾಸ ಮಾಡಿ ಬಂದವರು.
ಓಹೋ ಓಹೋ, ಭಾಳ ಸಂತೋಷ ಸರ್.
ಜ್ಯೋತಿಷ್ಯ ರತ್ನಂ ಬಿ ಸುಬ್ರಹ್ಮಣ್ಯಂ ಅಂತಲೇ ಅವರಿಗೆ ಬಿರುದು. ಆದರೆ ನಾವ್ಯಾರೂ ಅದರಲ್ಲಿ ಏನನ್ನೂ ಕಲೀಲಿಲ್ಲ. ಅವರೂ ಸಹ ನಮಗೆ ಯಾವತ್ತೂ ಹೇಳ್ತಾ ಇದ್ದಿದ್ದು ಅದೇ, ನಾನು ಜ್ಯೋತಿಷ್ಯ ಕಲ್ತಿದ್ರೂ ಸಹ ಯಾರಿಗೂ ಏನನ್ನು ಕೆಟ್ಟದನ್ನು ಹೇಳಲ್ಲ, ಒಳ್ಳೆಯದನ್ನು ಮಾತ್ರನೇ ಹೇಳೋದು. ಯಾಕೆಂದರೆ ಜಗತ್ತು ಒಳ್ಳೆ ರೀತಿಯಲ್ಲಿ ಮುಂದುವರಿಬೇಕೇ ಹೊರತು ಕೆಟ್ಟ ರೀತಿಯಲ್ಲಿ ಅಲ್ಲ ಅಂತ. ಈಗ ನೀವು ಪತ್ರಿಕೆಗಳಿಗೆ ಲೇಖನ ಬರೆದಿರೋದು ಈ ಜ್ಯೋತಿಷ್ಯ ಶಾಸ್ತ್ರದ ಬಗ್ಗೆ, ಅದನ್ನೆಲ್ಲ ಇವತ್ತು ನೀವು ತೋರಿಸಿದಾಗಲೇ ನನಗೆ ಗೊತ್ತಾಗಿದ್ದು. ನಮ್ಮ ವಾಹಿನಿಯಲ್ಲಿ ಕೂಡ ಈ ನಿಮ್ಮ ಜ್ಯೋತಿಷ್ಯ ಜ್ಞಾನದ ಬಗ್ಗೆ ಮುಂದೆ ಒಂದಿಷ್ಟು ಸರಣಿ ಸಂಚಿಕೆಗಳನ್ನು ಮಾಡೋಣ ಅಂತ ಹೇಳಿ ನಿಮಗೆ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೀನಿ.
ನಮಸ್ಕಾರ. ಆ ಬಗ್ಗೆ ನಾನು ಹೇಳಬೇಕು ಅಂದರೆ ಸರಣಿ ಶಾಸ್ತ್ರಗಳನ್ನು ಮಾಡಿ ಉಪಯುಕ್ತ ಮಾಹಿತಿಗಳನ್ನು ಕೊಡ್ತೀನಿ ಅಷ್ಟೇ.
ಹೌದು ಹೌದು ಹೌದು,
ಜ್ಯೋತಿಷ್ ಶಾಸ್ತ್ರದ ಪಾಠ ಮಾಡ್ತೀನಿ ನಾನು, ಅಥವಾ ಅವ್ರಿಗೆಲ್ಲರಿಗೂ ಶಾಸ್ತ್ರ ಹೇಳ್ತೀನಿ ಅಂತ ನಾನು ಮಾಡಲಿಕ್ಕಾಗಲ್ಲ.
ಬೇಡ ಬೇಡ ಬೇಡ.
ಅಲ್ಲಿ ಜನಗಳಿಗೆ ಕೆಲವು ಉಪಯುಕ್ತ ಮಾಹಿತಿಗಳು, ಅದರೊಳಗಿಂದ ತುಂಬ ಅವ್ರಿಗೆ ಅಜ್ಞಾನನ ಹೋಗ್ಲಾಡ, ಕೆಲವು ಜ್ಯೋತಿಷ್ಯ ಬಗ್ಗೆ ಇರತಕ್ಕಂಥ ಇದನ್ನು ಹೋಗ್ಲಾಡ್ಸೋದಕ್ಕೆ ಪ್ರಯತ್ನ ಪಡ್ತೀನಿ.
ಹೌದು ಹೌದು ಹೌದು, ಖಂಡಿತ.
ನಾನೇ ಹೋಗ್ಬಿಟ್ಟು ಇವತ್ತಿನ ದಿನ ಭವಿಷ್ಯ ನಿಮಗಿದೆ, ನಾಳೆ ನೀವು ಹಿಂಗೆ ಇದು ಮಾಡ್ತೀರಾ, ಅದು ಅದ್ರ ಬಗ್ಗೆ ನಾನು ಟಿ ವಿನಲ್ಲಿ ಬರ್ತಲ್ಲ ಆ ಥರ ಮಾಡಲ್ಲ ನಾನು, ನನಗೆ ಇಷ್ಟ ಇಲ್ಲ.
ಬೇಡ ಬೇಡ ಬೇಡ, ನಾವು ಮಾಡಲ್ಲ.
ಕೆಲವು ಮಾಹಿತಿಗಳನ್ನ ಕೊಡ್ತೀನಿ. ಈಗ ಉದಾಹರಣೆ ಗುರುಬಲ ಅಂದ್ರೆ ಏನು, ಗುರುಬಲ ಅಂದರೆ ಯಾರಿಗೂ ಏನು ಸರಿಯಾಗಿ ಎಕ್ಸ್ಪ್ಲೈನ್ ಯಾರೂ ಮಾಡಿಲ್ಲ, ನಾನು ಮಾಡ್ತೀನಿ.
ಖಂಡಿತ. ಹಾಂ,
ಹಾಗೇ ಈ ಶನಿಕಾಟನು ಶನಿ ಅಂದಾಕ್ಷಣಕ್ಕೆ ಭಯ ಬಿಟ್ಬಿಡೋದಲ್ಲ. ಶನಿ ಅಂತಂದರೆ ಮಹತ್ತರವಾದ ಗ್ರಹ ಅದು, ಅತ್ಯಂತ ಒಂದು ಇದು ಹೇಳ್ಬೇಕಂದ್ರೆ ನಾವು ಫಿಲಾಸಫಿ ಅಂತ ಹೇಳ್ತೀವಿ. ಯಾರಿಗಾರ ಹೈಯೆಸ್ಟ್ ಫಿಲಾಸಫಿಕಲ್ ಟಚ್ ಬರಬೇಕು ಅಂದರೆ ಶನಿ ಚೆನ್ನಾಗಿರಬೇಕು.
ಹ್ಞೂ ಹ್ಞೂ
ಶನಿ ಆಯುಷ್ಕಾರಕ ಗ್ರಹ, ಅವನ ಆಯುಷ್ಯ ಇಲ್ಲದೆ ಇದ್ರೆ ಏನು ಸಾಧನೆ ಮಾಡ್ತಾನೆ ಜೀವನದಲ್ಲಿ? ಏನೂ ಸಾಧನೆ ಮಾಡೋಕ್ಕಾಗಲ್ವಲ್ಲ. ಹಾಗೆ ಅದು ಭಾಳ ಮುಖ್ಯ ಅದು. ಅಂದರೆ ಇನ್ನೊಂದು ವಿಧಿ ಹೇಳಬೇಕಂದ್ರೆ ಶನಿ ಅಂದರೆ ಅದೇ ವಿಧಿ.
ಹ್ಞೂ
ಜ್ಯೋತಿಷ್ಯದಲ್ಲಿ ನೀವು ಹೇಳ್ದಂಗೆ ಹಾರಸ್ಕೋಪಲ್ಲಿ ಎಲ್ಲ ನೋಡೋದು ಒಂದೇ, ಶನಿಯ ಪಾತ್ರ ನೋಡೋದೇ ಒಂದೇ.
ಹ್ಞೂ
ಅವರು ಒಳ್ಳೆಯದನ್ನು ಬೇಕಾದ್ರೂ ಇವಾಗ ಜೆ ಆರ್ ಡಿ ಟಾಟಾ, ಶನಿ ಉಚ್ಚ, ಶನಿ ಐರನ್ ಸ್ಟೀಲ್ಗೆ ಕಾರಕ ಗ್ರಹ ಅವರು. ಹಾಗಾಗಿ ಅವ್ರು ಜೆ ಆರ್ ಡಿ ಟಾಟಾಗೆ ಅವರು ತುಂಬ ಟಾಪಲ್ಲಿ ಇದ್ದರು. ಈಗ ಅದು ಅದ್ರ ಬಗ್ಗೆ ಮಾತ್ರ ಶನಿ ದೇವ್ರ ಬಗ್ಗೆ ಮಾತ್ರ ಒಂದೆರಡು ಮಾತು ಹೇಳ್ಬಿಟ್ಟು ಮುಗಿಸ್ಬಿಡ್ತೀನಿ.
ಖಂಡಿತ.
ಈಗ ಶನಿ ದೇವರು ಬಂದ್ಬಿಟ್ಟು ಎಲ್ರಿಗೂ ಕೆಟ್ಟದ್ದು ಮಾಡಲ್ಲ. ತುಲಾ ಲಗ್ನದವ್ರಿಗೆ, ಮಕರ ಲಗ್ನದವ್ರಿಗೆ, ಆಮೇಲೆ ಕುಂಭ ಲಗ್ನ ಮಕರ ಲಗ್ನಕ್ಕೆ ಅಧಿಪತಿ, ವೃಷಭ ಲಗ್ನ ತುಲಾ ಲಗ್ನಕ್ಕೆ ಅವರು ಯೋಗಕಾರಕ ಗ್ರಹ ಆಯ್ತಲ್ಲ, ಭಾಳ ಯೋಗಕಾರಕ ಗ್ರಹ.
ಹ್ಞೂ ಹ್ಞೂ
ಅಂದರೆ ಇಲ್ಲಿ ಒಂದು ವಿಚಾರ ನೀವು ಹೇಳಿದ್ರಿ, ಉಂಗುರಗಳು ಹಾಕ್ಕೊಳ್ಳೋದು, ಅಡ್ವೈಸ್ ಮಾಡೋದು ಅದು ಅಂತ, ಅದು ಆ್ಯಕ್ಚುಲಾಗಿ ಸ್ಟೋನ್ ಅಂತಲ್ಲ, ಅದು ರೇಡಿಯೋ ಆಕ್ಟಿವ್ ಕ್ರಿಸ್ಟಲ್ಸ್ ಅಂತ.
ಹ್ಞೂ ಹ್ಞೂ
ಅಂದರೆ ಆ ವಿಚಾರದಲ್ಲಿ ನಾನು ಸಾಕಷ್ಟು ಅಡ್ವೈಸ್ ಮಾಡಿದ್ದೀನಿ.
ಹ್ಞೂ
ಯಾಕಂದ್ರೆ ನಾನು ಅದರೊಳಗೆ ಹಾಕ್ಬಿಟ್ಟಿದ್ದೀನಿ, I am a gem reader ಅಂತ ಹಾಕ್ಬಿಟ್ಟಿದ್ದೀನಿ.
ಹ್ಞೂ ಹ್ಞೂ ಹ್ಞೂ
ಅದರೊಳಗಡೆ ನಾನು ನಂದು ರೆಕಾರ್ಡ್ಸ್ ಇದೆ, ನಾನು ಏನು ಮಾಡಿದ್ದೀನಿ ಅನ್ನೋದು ನನ್ನ ರೆಕಾರ್ಡ್ಸ್ ಇದೆ.
ಸರಿ. ಹ್ಞೂ
ಅದರೊಳಗಡೆ ಇಲ್ಲಿ ಹೇಳ್ಕೊಳ್ತು ಅಂದರೆ ನಾನು ಹೊಗಳ್ಕೊಂಡಾಗಲ್ಲ, ನನ್ನನ್ನು ನಾನು ಹೊಗಳ್ಕೊಬಾರ್ದು ಯಾವತ್ತು, ನಾನು ತಪ್ಪಾಗ್ಬಿಡುತ್ತದು. ಇವಾಗ ಬೆಳಗ್ಗೆ ಫಸ್ಟೇ ಬಂದ ತಕ್ಷಣ ನನ್ನ ತಪ್ಪನ್ನು ನಾನು ಒಪ್ಕೊಂಬಿಟ್ಟೆ. ಹಾಗೆ ನಾನು ಹೊಗಳ್ಕೊಳ್ಳೋಕ್ಕೂ ಇಷ್ಟಪಡಲ್ಲ. ಒಳ್ಳೆ ಉಪಯುಕ್ತ ಮಾಹಿತಿಗಳನ್ನ ನಾನು ಜ್ಯೋತಿಷ್ಯದ ಬಗ್ಗೆ ಹೇಳ್ತೀನಿ ಅಷ್ಟೇ.
ಖಂಡಿತ.
ಆಯ್ತಲ್ಲ, ಖಂಡಿತ ಧನ್ಯವಾದಗಳು.
ನಮಸ್ಕಾರ.
ಇದೊಂದು ಇವತ್ತಿನ ದಿನ ನನಗೆ ತೃಪ್ತಿ ತಂದಿದೆ. ಯಾಕೆಂದರೆ ಏನೇ ಮಾತಾಡಿದ್ರು ನಾನು ದೇವ್ರ ಬಗ್ಗೆ ಮಾತಾಡಬೇಕು. ಆಮೇಲೆ ನನ್ನ ವಿಷ್ಣು ಸಹಸ್ರನಾಮ ಬುಕ್ಕು ನಾನು ಮಾಡಿದಾಗ ಎಲ್ಲ ಕಡೆಯೂ ಕೊನೆಯಲ್ಲಿ ಹೇಳೋದು ನಮ್ಮ ಮನೆಯವರು ಶ್ರೀ ವೆಂಕಟೇಶ್ವರ ಪಾದಾರ್ಪಣ ಮಸ್ತು ಅಷ್ಟೇ.